Hello guys, welcome back to Lakshmi Lokesh YouTube channel. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಗಾಯ್ಸ್. ಇವತ್ತು ಆ್ಯಕ್ಚುಲಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು ಅರ್ಲಿ ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಟೈಮ್ ತೋರಿಸ್ತೀನಿ ನೋಡಿ. ಸೊ ಶಾರ್ಪ್ 8 o'clock ಆಗಿದೆ ಈಗ. ಈಗಷ್ಟೇ ರಿತಿಕ್ಷನ್ ಕೂಡ ಕಳಿಸಿದ್ದೀನಿ. ನನ್ನ ಡೇ, ನನ್ನ ವ್ಲಾಗ್ ಸ್ಟಾರ್ಟ್ ಆಗೋದು ಆ್ಯಕ್ಚುಲಿ ಇಲ್ಲ ಮಕ್ಕಳು ಹೋದ್ಮೇಲೆ, ಇಲ್ಲಾಂದರೆ ಅಂಗಡಿಯಿಂದ ಬಂದಮೇಲೆ. ಸೊ ಆ್ಯಸ್ ಯೂಶ್ವಲ್ ಯಾರ್ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅವ್ರಿಗೆ ಗೊತ್ತೇ ಇರುತ್ತೆ. ಸೊ ಇಲ್ಲ ಮಾರ್ನಿಂಗ್ ಬೇಗ ಸ್ಟಾರ್ಟ್ ಮಾಡಿರ್ತೀನಿ, ಇಲ್ಲ ಅಂಗಡಿಯಿಂದ ಬಂದು 10:30 ಈ ಥರ ಸ್ಟಾರ್ಟ್ ಮಾಡ್ಕೋತಾ ಇರ್ತೀನಿ ಗೈಸ್. ಸೊ ಇವತ್ತು ತಿಂಡಿಗೆ ಆ್ಯಕ್ಚುಲಿ ಪಲಾವ್ ಮಾಡಿದ್ದೀನಿ, ಇನ್ನೂ ತಿಂದಿಲ್ಲ. ಈಗ ಮಕ್ಕಳನ್ನ ಲೋಕಿ ಬಿಟ್ಟು ಬಂದರೆ ನಮ್ಮಿಬ್ಬರದು ಒಟ್ಟಿಗೆ ತಿಂಡಿ ಆಗತ್ತೆ. ನಾನು ಆ್ಯಕ್ಚುಲಿ ಇವಾಗ ಯಾಕೋ ಅದು ಲೈಟು ಸ್ವಲ್ಪ ಬ್ಲಿಂಕ್ ಆಗ್ತಾಯಿತ್ತು, ಅದು ಐಗೆ ಎಫೆಕ್ಟ್ ಆಗುತ್ತೆ ಅನ್ನೋ ಥರ ಇತ್ತು, ಹಾಗಾಗಿ ಅದನ್ನು ಆಫ್ ಮಾಡಿದೆ ಗೈಸ್. ಸೊ ಇವತ್ತು ಆ್ಯಕ್ಚುಲಿ ಮನೆ ಹತ್ರ ಕೆಲಸ ಮಾಡ್ತಾಯಿದ್ದಾರೆ. ಏನು ಕೆಲಸ ಅಂದರೆ, ಸೊ ಆ್ಯಕ್ಚುಲಿ ಇವತ್ತು ಎರಡೆರಡು ಕೆಲಸ, ಮೂರು ಮೂರು ಕೆಲಸ ಮಾಡ್ತಿದ್ದಾರೆ. ಸೊ ಪ್ಲಂಬಿಂಗ್ ಅವ್ರು ಬಂದಿದ್ದಾರೆ. ಪ್ಲಂಬಿಂಗ್ ಅವ್ರದ್ದು ಸ್ವಲ್ಪ ಬಾತ್ರೂಮ್ಸ್ ಚೇಂಬರ್ಸ್ ಎಲ್ಲ ಫಿಟ್ ಮಾಡೋಕ್ಕೆ, ಮತ್ತು ಮೇಲ್ಗಡೆ ಮನೆ ಕಮೋಡ್ ಕನೆಕ್ಷನ್ಸು, ಪ್ಲಾಸ್ಟಿಂಗ್ ಸ್ಟಾರ್ಟ್ ಆಗಿದೆಯಲ್ವಾ, ಸೊ ಕಮೋಡ್ ಕನೆಕ್ಷನ್ಸು ಅದೆಲ್ಲ ಕೊಡೋಕೆ ಬಂದಿದ್ದಾರೆ ಈಗ. ನಾನು ಆ್ಯಕ್ಚುಲಿ 4 ವೆಸ್ಟರ್ನ್ ಇಂಡಿಯನ್ ಬಾತ್ರೂಮ್ ಕೊಟ್ಟಿದ್ದೀನಿ. ಸೊ ಒಂದು ವೆಸ್ಟರ್ನ್ ಕಮೋಡ್ ಇಟ್ಕೊಂಡಿದ್ದೀನಿ. ಯಾಕಪ್ಪ ಅಂತ ಹೇಳಿದ್ರೆ ಕೆಳಗಡೆ ಎಲ್ಲ ಇಂಡಿಯನ್ ಇರಲಿ ಅಂತ ಅನ್ನಿಸ್ತು. ವೆಸ್ಟರ್ನ್ ಅಂದರೆ ನಮ್ಮ ಮನೆಯಲ್ಲಿ ಬಂದವ್ರಿಗೆಲ್ಲ ಸೊ ಏಜ್ ಆಗಿರೋರು ಇರ್ತಾರೆ, ಹಾಗಾಗಿ ಕೇಳೋಕ್ಕಾಗಲ್ಲ ಅಂಥೇಳಿ ವೆಸ್ಟರ್ನ್ ಇಟ್ಕೊಂಡಿದ್ದೀನಿ. ಇನ್ನು ಮೇಲ್ಗಡೆ ಒಂದೇ ಒಂದು ರೂಮ್ ಬಾಕಿ ಇತ್ತಲ್ಲ, ನಾನು ಲಾಸ್ಟ್ ಒಂದು 15 ಡೇಸ್ ಬ್ಯಾಕಲ್ಲಿ ಹೇಳಿದ್ದೆ. ಆ್ಯಕ್ಚುಲಿ ಏನಪ್ಪ ಅಂತ ಹೇಳಿದ್ರೆ ವ್ಲಾಗ್ ಕೆಲಸ ನಿಂತೆ, ಅದು ಮೋಲ್ಡ್ ಹಾಕೋ ಕೆಲಸ ನಿಂತೆ ಸುಮಾರು ಒಂದು ತಿಂಗಳೇ ಆಗಿಬಿಟ್ಟಿತ್ತು. ಸೊ ಇವತ್ತು ಆ ಕೆಲಸ ನಡೀತಾ ಇದೆ. ಇವತ್ತು ಮೋಲ್ಡ್ ಹಾಕ್ತಾಯಿದ್ದಾರೆ, ಮತ್ತು ರೂಮ್ಗೂ ಕೂಡ ಮೋಲ್ಡ್ ಹಾಕ್ತಾಯಿದ್ದಾರೆ. ಅದು ಆದಷ್ಟು ಇವತ್ತು ಕಂಪ್ಲೀಟ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಯಾಕಂತ ಹೇಳಿದ್ರೆ ಮಿಷಿನಲ್ಲಿ ಹಾಕ್ತಾಯಿದ್ದಿದ್ದು ಇಷ್ಟು ದಿನ ಬೇಗ ಹಾಕ್ಬಿಡ್ತಾಯಿತ್ತು, ಅಂದರೆ ಮಧ್ಯಾಹ್ನಕ್ಕೆಲ್ಲ ಮುಗಿಸ್ಕೊಂಬಿಡ್ತಿದ್ರು. ಇದು ಒಂದು ಸ್ವಲ್ಪ ಇರೋದ್ರಿಂದ ಮಿಷಿನ್ ಕೂಡ ಬಂದಿಲ್ಲ. ಸೊ ಅವರೇ ಕೈಯಲ್ಲಿ ಹಾಕೋತಾ ಇದ್ದಾರಲ್ಲ, ಒಂದು ರೂಮ್ಗೆಲ್ಲ ಬರೋಕ್ಕಾಗಲ್ಲ ಅಂಥೇಳಿ ಸೊ ಕೆಲಸದವರೇ ಕೈಯಲ್ಲಿ ಮಾಡ್ಕೊತಾ ಇದ್ದಾರೆ. ಮನೆ ಹತ್ರ ಕೂಡ ಹೋಗಬೇಕು. ಆಮೇಲೆ ಇವತ್ತು ಮೋಲ್ಡ್ ಆಗಿರೋದ್ರಿಂದ ನಾನೇನು ಅಡುಗೆ ಮಾಡ್ತಾಯಿಲ್ಲ. ಯಾಕೆ ಅಂದರೆ ಅಮ್ಮ ಇದ್ದರು ಇಷ್ಟು ದಿನ, ಇಲ್ಲ ಯಾರಾದರೂ ಇರೋರು ಮಗುನ ಇಟ್ಕೊಂಡಿದ್ರೆ ಮಾಡ್ತಿದ್ದೆ. ಬಟ್ ಸಣ್ಣ ಮಗುನ ಇಟ್ಕೊಂಡು ನಾನು ಏನೇ ಕೇರ್ಫುಲ್ಲಾಗಿ ಮಾಡ್ತೀನಿ ಅಂದರೆ ಒಲೆ ಹತ್ರ ಎಲ್ಲ ಸೊ ಡೇಂಜರು. ಆಮೇಲೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನಮಗಾದರೆ ನಾವು ಮಾಡ್ಬೋದು, ಅಂದರೆ ಗ್ಯಾಸ್ ಮೇಲೆ ಇರುತ್ತೆ, ನಾವು ಮಾಡ್ಬೋದು. ಜಾಸ್ತಿ ಜನಕ್ಕೆ ಮಾಡಿದಾಗ ಕೆಳಗಿಟ್ಕೊಂಡು ಮಾಡ್ತೀವಲ್ಲ, ಸೊ ಅದು ಸ್ವಲ್ಪ ಡೇಂಜರು. ಸೊ ರಿಸ್ಕ್ ತೊಗೊಳೋದು ಬೇಡ ಅಂಥೇಳಿ ಮಾಡಲಿಲ್ಲ, ಹೋಟೆಲಿಂದನೇ ತಂದು ಕೊಡಬೇಕು. ಇನ್ನೂ ಅಮ್ಮ ಕೊಟ್ಟಿದ್ದ ಸ್ಟ್ಯಾಂಡ್ ನೋಡಿ, ವೆದರಂತೂ ತುಂಬ ಕೋಲ್ಡಾಗಿರುತ್ತಲ್ಲ, ಈ ಥರ ಟೈಮಲ್ಲಿ ನಾನು ಹಿಂಗೆ ಮನೇಲೇ ಹಾಕೊಂಬಿಟ್ಟಿದ್ದೀನಿ. ಸೊ ಅಂಗಡಿಗೆ ಹೋದಾಗ ಈಚೆ ಹಾಕಿರ್ತೀನಿ, ಸಂಜೆ ಬಂತು ಅಂದರೆ ಮನೇಲಿ ಈ ಥರ ಹಾಕ್ಕೊತೀನಿ. ಇದಂತೂ ಇವಾಗ ತುಂಬ ಯೂಸ್ ಆಗಿದೆ. ಸೊ ಈಗ ಇನ್ನೇನಿದ್ರು ಮನೆ ಹತ್ರ ಹೋಗಿ ಏನು ಕೆಲಸ ಮಾಡ್ತಿದ್ದಾರೆ ನೋಡಿಕೊಂಡು, ಸೊ ಇವತ್ತು ಆ್ಯಕ್ಚುಲಿ ಅಂಗಡಿ ತೆಗಿಯಲ್ಲ ನಾನು, ಯಾವ್ಯಾವ ಥರ ಹಾಕ್ತಿದ್ದಾರೆ ಅಂತ ಲೋಕಿ ನಾನು ಇಬ್ಬರೇ ಇರೋದ್ರಿಂದ ಅಲ್ಲೇ ನೋಡ್ಕೋಬೇಕು. ಸೊ ಬನ್ನಿ ಮನೆ ಹತ್ರ ಯಾವ ಕೆಲಸ ಮಾಡ್ತಿದ್ದಾರೆ ಅಂತ ತೋರಿಸ್ತೀನಿ ಗಾಯ್ಸ್.
ಸೊ ಇದು ಆ್ಯಕ್ಚುಲಿ ಇಂಡಿಯನ್ ಬೇಷನ್ಸೇ ಇಟ್ಕೊಂಡಿದ್ದೀನಿ. ಯಾಕಪ್ಪ ಅಂತ ಹೇಳಿದ್ರೆ ನಾನೀಗಾಗಲೇ ಶೇರ್ ಮಾಡಿದ್ದೀನಿ ಗೈಸ್. ಸೊ ಕೆಳಗಡೆ ಯಾವಾಗಲೂ ಡೀಪ್ ಇರೋದೇ ಇರಬೇಕು ಅಂಥೇಳಿ ಅಮ್ಮ ಹೇಳಿದ್ರು. ಸೊ ಹಾಗಾಗಿ ಇದೇ ಇರಲಿ ಅಂತ ಹೇಳಿ ಇದು ಗ್ರೌಂಡ್ ಫ್ಲೋರಲ್ಲಿ. ಇನ್ನು ಅವರು ಕೂಡ ಎಲ್ಲ ಟೈಲ್ಸ್ ಹಾಕೋಕ್ಕೂ ಮುಂಚೆನೇ ಎಲ್ಲ ಕನೆಕ್ಷನ್ಸು ಕೂಡ ಕೊಟ್ಟು ಹೋಗಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಟೈಲ್ಸ್ ಹಾಕಿದ್ಮೇಲೆ ಪದೇ ಪದೇ ಹಾಕೋಕ್ಕಾಗಲ್ಲ. ಇನ್ನು ಈ ಥರ ಹಿಂಗೆ ಇಲ್ಲೇ ಒಂದು ಸ್ವಲ್ಪ ಮುಂದೆ ಹೋದರೆ ನಾವು ಹಾಲಲ್ಲೇ ಒಂದು ಇದು ವಾಶ್ ಬೇಷನ್ ಕೂಡ ಕನೆಕ್ಷನ್ಸ್ ಇಟ್ಕೊಂಡಿದ್ದೀನಿ. ಅದು ಕೂಡ ಎಲ್ಲ ಮಾಡಿಟ್ಟಿದ್ದಾರೆ. ಇನ್ನು ನಾವು ಪ್ಲಾಸ್ಟಿಂಗ್ ಮಾಡಿಬಿಟ್ಟಿದ್ವಿ ಆ್ಯಕ್ಚುಲಿ ಕಿಚನ್ನು. ಅವ್ರು ಬರೋದು ಲೇಟ್ ಆಯಿತು ಅಂತ ಹೇಳಿ ಫಸ್ಟ್ ಫ್ಲೋರು ಈ ಹಿಂದೆಯೇ ಗ್ರೌಂಡ್ ಫ್ಲೋರಲ್ಲಿ ಮಾಡಿದ್ವಿ. ಸೊ ಹಾಗಾಗಿ ಇದು ಪ್ಲಾಸ್ಟಿಂಗ್ ಆದಮೇಲೆ ಈ ಕಿಚನಲ್ಲಿ ಸಿಂಕ್ ಕನೆಕ್ಷನ್ಸ್ ಕೊಟ್ಟಿರಲಿಲ್ಲವಲ್ಲ, ಹಾಗಾಗಿ ಅದನ್ನು ಕೂಡ ಸ್ವಲ್ಪ ಗೋಡೆ ಎಲ್ಲ ಕಟ್ ಮಾಡಿ ಈಗಲೇ ಹಾಕ್ಕೊಂಡಿದ್ದಾರೆ. ಇನ್ನು ಇಲ್ಲಿ ಗ್ರೌಂಡ್ ಫ್ಲೋರಲ್ಲಿ ಟೈಲ್ಸ್ ಹಾಕೋದಕ್ಕೆ ಎಲ್ಲ ರೆಡಿ ಮಾಡ್ಕೊತಾಯಿದ್ರು. ಹಾಗೆ ಇನ್ನು ಕೆಳಗಡೆ ಫ್ಲೋರಲ್ಲಿ ಅವರು ಗ್ರೌಂಡ್ ಫ್ಲೋರಲ್ಲಿ ಮಾಡ್ಕೊತಾಯಿದ್ರು. ಇನ್ನು ಫಸ್ಟ್ ಫ್ಲೋರಲ್ಲಿ ನೋಡಿ ಅಲ್ಲೂ ಕೂಡ ನಾನು ಇಂಡಿಯನ್ ಬೇಷನ್ನ ಇಟ್ಕೊಂಡಿದ್ದೀನಿ. ಇನ್ನು ಇಲ್ಲೇ ಆ್ಯಕ್ಚುಲಿ ಎಲ್ಲ ಮಾಡಿದ್ದಾರೆ, ಕನೆಕ್ಷನ್ಸ್ ಎಲ್ಲ ಕೊಟ್ಟು ಹೋಗಿದ್ರು. ಬಟ್ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಇಲ್ಲಿ ಆ್ಯಕ್ಚುಲಿ ಏನಪ್ಪ ಅಂತ ಹೇಳಿದ್ರೆ ನಾವು ನಮ್ಮ ಕಡೆಯಿಂದ ಒಂದು ಫಾಲ್ಟ್ ಆಗಿಬಿಟ್ಟಿತ್ತು, ಅದು ಆ್ಯಕ್ಚುಲಿ ಗೊತ್ತಾಗಿರಲಿಲ್ಲ. ಸೊ ಮುಂದೆ ಯಾರಾದರೂ ಮನೆ ಕಟ್ತಿದ್ರೆ ನೋಡ್ಕೊಂಡು ಮಾಡಿಸ್ಕೊಳ್ಳಿ. ಯಾಕೆಂತ ಹೇಳಿದ್ರೆ ಇದು ಸಿಂಕ್ ಪೈಪೆಲ್ಲ ಬರೋದು. ಸೊ ಫಸ್ಟೇ ಫ್ಲೋರಿಂಗ್ ಆಗೋಕ್ಕೂ ಮುಂಚೆನೇ ಹಾಕಬೇಕಿತ್ತಂತೆ, ಅದು ನಮಗೆ ಗೊತ್ತಿರಲಿಲ್ಲ. ಸೊ ನಾನು ಈ ಥರ ಹಾಕಿಸ್ಬಿಟ್ಟಿದ್ದೀನಿ ಈಗ. ಅದು ಆ್ಯಕ್ಚುಲಿ ಏನಪ್ಪ ಅಂತ ಹೇಳಿದ್ರೆ ಹಾಕಾದ್ಮೇಲೆ ನನಗೆ ಫ್ಲ್ಯಾಶ್ ಆಯಿತು. ಯಾರೂ ಆ ಥರ ಮಾಡ್ಕೋಬೇಡಿ. ನನಗೆ ಆ್ಯಕ್ಚುಲಿ ಏನಪ್ಪ ಅಂದರೆ ಎಲ್ಲ ಡಬಲ್ ಡಬಲ್ ಕೆಲಸ ಆದಂಗೆ ಆಯಿತು. ಆದರೂ ಏನು ಮಾಡೋದು, ಒಂದು ಸಲ ಮಾಡೋದು. ಸೊ ಇವಾಗ ಏನೂ ಆಗೋಲ್ಲ, ಈಚೆನೇ ಇಟ್ಕೊಳ್ಳೋಣ ಅಂತಾದರೆ ಅದು ಮತ್ತೆ ತೊಂದರೆ ಆಗುತ್ತಲ್ಲ. ಸೊ ಹಾಗಾಗಿ ಅದನ್ನು ಬೇಡ ಅಂಥೇಳಿ ತೆಗೆಸ್ಬಿಟ್ಟು ಮಾಡಿಸ್ತಾಯಿದ್ದೀನಿ. ಇನ್ನು ನಾನು ಲಾಸ್ಟ್ ವ್ಲಾಗಲ್ಲಿ ಶೇರ್ ಮಾಡಿದ್ದೆ, ಸೆಕೆಂಡ್ ಫ್ಲೋರಲ್ಲಿ ಅಂದರೆ ಫಸ್ಟ್ ಫ್ಲೋರಲ್ಲಿ ಬುದ್ಧ ಹಾಕಿಸಿದ್ದೆ. ಸೊ ಇವಾಗ ಇದು ಸೆಕೆಂಡ್ ಫ್ಲೋರಲ್ಲಿ ಹಾರ್ಸ್ ಹಾಕಿಸ್ತೀನಿ. ಇದು ಆ್ಯಕ್ಚುಲಿ ನಾನಿರೋದು ಅಂತ. ಸೊ ನಾನು ಹಾಕಿಸ್ಕೊಂಡಿರೋದು ಈ ಥರ 7 7 ಕುದುರೆಸ್ ಇರೋದನ್ನು ಹಾಕಿಸ್ಕೊಂಡಿದ್ದೀನಿ. ಈ 7 ಹಾರ್ಸ್ ಇರೋದೇ ಹಾಕಿಸ್ಕೊಂಡ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಹಾಗಾಗಿ ಈ 7 ಹಾರ್ಸ್ ಇರೋದೇ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇದು ಫೈನಲಿ ಯಾವ ಥರ ಕಾಣಿಸ್ತಿದೆ ನನಗೆ ಕಮೆಂಟ್ ಮಾಡಿ. ಇನ್ನು ಮೇಲ್ಗಡೆ ನೋಡಿ, ಆ್ಯಕ್ಚುಲಿ ಇವತ್ತು ನಾನು ಆಗಲೇ ಹೇಳ್ದಂಗೆ ಮೋಲ್ಡ್ ಹಾಕ್ತಾಯಿದ್ದಾರೆ ಅಂತ ಹೇಳಿದ್ದೆ ನಾನು.
ನಿನ್ನ ನಿಜ ಮಾಡಿಲ್ಲ ಕಣೋ.
ಇದು ಒಂದೇ ರೂಮ್ ಪೆಂಡಿಂಗ್ ಇದ್ದಿದ್ದು. ಸೊ ಹಾಗಾಗಿ ಇದು ಒಂದು 2 ಮಂತ್ಸಿಂದನೇ ಕೆಲಸ ನಿಂತೋಗ್ಬಿಟ್ಟಿದೆ ನನಗೆ. ಅಲ್ಲಿ ಕೂತಿದ್ದಾರಲ್ಲ ಅವರೇ ನಮ್ಮನೆ ಮೇಸ್ತ್ರಿ. ಆ್ಯಕ್ಚುಲಿ ವಿಡಿಯೋ ಮಾಡ್ತಿದ್ರೆ ಅವ್ರು ಆ್ಯಕ್ಚುಲಿ ಎಲ್ಲ ವಿಡಿಯೋ ಮಾಡ್ತಿದ್ದಾರೆ ಅಂತ ಎಸ್ಕೇಪ್ ಆಗ್ತಾಯಿದ್ರು. ಸೊ ನಾನು ಅವ್ರಿಗೂ ಇಷ್ಟ ಇಲ್ದಿದ್ದು ಏನು ಮಾಡೋಕ್ಕಾಗುತ್ತೆ ಅಂತ ಹೇಳಿ ನಾನು ಕೂಡ ಹೈಡ್ ಆಗೋರನ್ನ ಹೈಡ್ ಮಾಡಿಬಿಟ್ಟಿದ್ದೀನಿ ಆದಷ್ಟು. ಇನ್ನು ನೋಡಿ, ಇದು ಮೇಲ್ಗಡೆ ರೂಮು ಈ ಥರ ಹಾಕಿದ್ದಾರೆ. ಇನ್ನು ಅಣ್ಣ ಆ್ಯಕ್ಚುಲಿ ವಿಡಿಯೋ ನಂದು ಮಾಡಿ ಅಂತ ಹೇಳ್ತಾಯಿದ್ರು. ಸೊ ಅವರಾಗ ಅವ್ರು ಖುಷಿ ಪಟ್ಟಿರೋರ್ದನ್ನು ಮಾಡೋದ್ರಲ್ಲಿ ಏನಿದೆ ಅಲ್ವಾ. ಸೊ ಹಾಗಾಗಿ ಯಾವುದೇ ಆದ್ರೂ ನಾವು ನನಗೆ ತಿಳಿದಿರೋದು ಏನಪ್ಪ ಅಂತ ಹೇಳಿದ್ರೆ, ನಾವು ಮಾಡೋ ಕೆಲಸದಲ್ಲಿ ಬೇರೆಯವ್ರು ಏನೋ ಅಂದ್ಕೊತಾರೆ ಅಂತ ನಾಚ್ಕೊಳೋದ್ರಲ್ಲಿ ಅರ್ಥ ಇಲ್ಲ ಅಂತ ನನಗನ್ಸುತ್ತೆ. ಬಟ್ ಅದು ನನ್ನ ಸ್ವಂತ ಒಪಿನಿಯನ್ನು.
ಬೇರೆಯವ್ರದ್ದು ನನಗೆ ಗೊತ್ತಿಲ್ಲ. ಇನ್ನು ಮೋಲ್ಡಲ್ಲಿ ಆ್ಯಕ್ಚುಲಿ ಸೈಡಲ್ಲೆಲ್ಲ ಬೀಮ್ ಹಾಕಿರಲಿಲ್ಲ, ಹಾಗಾಗಿ ಮೋಲ್ಡ್ ಹಾಕೋ ಟೈಮಲ್ಲಿ ನಿಮ್ಗೇನು ಕಾಣಿಸ್ತಿದೆ, ಇದು 16 ಲೆಂತ್ ಪೈಪ್ ಹಾಕಿ ಮತ್ತೆ ಹಾಕಿಸ್ತಾ ಇರೋದು. ಈಗ ಯಾವುದು ಮೋಲ್ಡ್ ಹಾಕಿಸ್ತಾ ಇದ್ದೀನಲ್ಲ ಆ ರೂಮ್ ಇದು ಆ್ಯಕ್ಚುಲಿ. ಇನ್ನು ಕೆಳಗಡೆನೂ ಕೂಡ ಇದೇ ರೂಮ್ಗೆ ಎಲ್ಲದನ್ನು ಇಂಡಿಯನ್ ವೈಟ್ ಹಾಕಿದ್ದೀವಿ. ಇದಕ್ಕೆ ಲೋಕಿ ಸಿಗಲಿಲ್ಲ ಅಂಥೇಳಿ ಈ ಬ್ಲೂ ಕಲರ್ ತೊಗೊಂಡು ಬಂದಿದ್ದಾರೆ. ಇನ್ನು ಇದಕ್ಕೂ ಕೂಡ ಕನೆಕ್ಷನ್ಸ್ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಇದೇ last mould. ಈ ರೂಮ್ದೇ ಇವಾಗ ಮೋಲ್ಡ್ ನಡೀತಾ ಇರೋದು. ಇನ್ನು ಇದು ಕೊಳಾಯಿ ಕನೆಕ್ಷನ್ಸು, ಹಾಗೆ ಇದು ಗೀಝರ್ ಪಾಯಿಂಟು ಕೊಡಿಸಿದ್ದೀನಿ. ಯಾಕಂತ ಹೇಳಿದ್ರೆ ಈಗಿನ ಕಾಲದಲ್ಲಿ ಸೊ ಯಾರೂ ಈ ರಿಸ್ಕ್ ತೊಗೊಳೋದಕ್ಕೆ ಇಷ್ಟಪಡಲ್ಲ. ಸೊ ಎಲ್ಲ ಕನೆಕ್ಷನ್ಸ್ ಇದ್ದರೆ ಈಸಿ ಆಗುತ್ತೆ ಅಂಥೇಳಿ. ಇನ್ನು ಮೋಲ್ಡ್ ಹಾಕೋದಕ್ಕೆ ಆ್ಯಕ್ಚುಲಿ ಅವರು ಕೂಡ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ, ಮಿಷಿನ್ ಇಲ್ವಲ್ಲ ಹಾಗಾಗಿ. ಆಮೇಲೆ ನೀವು ವೆದರು ಕೂಡ ನೋಡ್ತಿರ್ಬೋದು, ತುಂಬ ಕೋಲ್ಡಾಗಿರೋದ್ರಿಂದ ಬೇಗ ಬೇಗ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದಾರೆ. ಇನ್ನು ಲೋಕಿ ಆ್ಯಕ್ಚುಲಿ ಮೇಲೆ ನಿಂತ್ಕೊಂಡು ನೋಡ್ತಾ ಇದ್ದಾನೆ, ಎಲ್ಲಾದರೂ ಮಿಸ್ ಮಾಡಿಬಿಡ್ತಾರೆ ಅಂತ. ಯಾರೂ ಇಂಟೆನ್ಷನ್ ಇಲ್ಲಿ ಇಟ್ಕೊಂಡು ಮಾಡಲ್ಲ, ಆದರೂ ನೋಡ್ಕೊತಾ ಇದ್ದಾರೆ.
ನೋಡಿದ್ರಲ್ಲ ಗೈಸ್, ಆ್ಯಕ್ಚುಲಿ ಏನಪ್ಪ ಅಂತ ಹೇಳಿದ್ರೆ ನಾನು ಜಾಸ್ತಿ ಹೊತ್ತು ಇರೋಕ್ಕಾಗಲ್ಲ, ನಿಮಗೆಲ್ಲ ಗೊತ್ತೇ ಇರುತ್ತೆ, ಬ್ಯಾಕ್ ಪೇನ್ ತುಂಬ ಇರುತ್ತೆ. ಸೊ ಮನೇಲಿ ಮಾಡೋದೇ ನನಗೆ ಆಲ್ಮೋಸ್ಟ್ 5 ಗಂಟೆಗೆ ಎದ್ದಿರ್ತೀನಿ ನಾನು ಡೈಲಿ. ಸೊ ಪಾಪುನ ನೋಡಿಕೊಂಡು ಅಂಗಡಿ ನೋಡಿಕೊಂಡು ಇದೇ ಟಯರ್ಡ್ ಆಗಿಬಿಟ್ಟಿರುತ್ತೆ. ಹಾಗಾಗಿ ಜಾಸ್ತಿ ಹೊತ್ತು ಅಲ್ಲಿ ನಿಂತ್ಕೊಳಕ್ಕಾಗಲಿಲ್ಲ ನನಗೆ. ಇನ್ನು ಲೋಕಿನೂ ಕೂಡ ಹೋಗು ಮನೆಗೆ, ಯಾಕೆ ನಿಂತ್ಕೊಳ್ತೀಯ ಅಂಥೇಳಿ ಕಳಿಸಿದ್ರು. ಇನ್ನು ಮೇಲ್ಗಡೆ ರೂಮ್ದೇನೋ ಆ್ಯಕ್ಚುಲಿ ಮೋಲ್ಡ್ ಹಾಕ್ತಾಯಿದ್ದಾರೆ. ಈ ಕಡೆ ಸ್ಟೇರ್ ಕೇಸ್ ತಿನ್ನ ಹಾಕಿರಲಿಲ್ಲ, ಬಟ್ ಅದು ಹಾಕಬೇಕಾದ್ರೆ ಹೋಗೋಣ ಅಂಥೇಳಿ ಬಂದೆ. ನಾನು ಆಗಲೇ ಹೇಳ್ದಂಗೆ ಎಷ್ಟು ಕೇರ್ಫುಲ್ಲಾಗಿದ್ದರೂ ಮನೆ ವಿಚಾರದಲ್ಲಿ ಅದು ಆಗೋದೇ ಇಲ್ಲ. ಯಾರಾದರೂ ಒಬ್ಬರು ದೊಡ್ಡೋರು ಇದ್ರೇ ಬೆಟ್ರು ಅಂತ ಅನಿಸುತ್ತೆ. ಅಮ್ಮ ಇದ್ದಾಗ ನನಗೇನೋ ಒಂಥರ ಧೈರ್ಯ, because ಏನಾದರೂ ಮಿಸ್ಟೇಕ್ ಆದರೆ ಅಥವಾ ಏನಾದರೂ ನಾನು ಮಾಡಲಿಲ್ಲ ಅಂತ ಹೇಳಿದ್ರೆ ಏನಾದರೂ ಆದರೆ ಅವರಿಗಾದರೆ ಎಕ್ಸ್ಪೀರಿಯೆನ್ಸ್ ಇರುತ್ತೆ ಗೈಸ್. ಸೊ ಅವ್ರು ನೋಡ್ಕೊತಾ ಇರ್ತಾರೆ. ಸೊ ಆ ಥರ ಅಲ್ಲ, ಈ ಥರ ಮಿಸ್ಟೇಕ್ ಮಾಡಿದ್ದಾರೆ, ಹಿಂಗೆ ಮಾಡಿದ್ದಾರೆ, ಹಂಗೆ ಮಾಡಿದ್ದಾರೆ ಅಂತ ನಮ್ಗೆ ಹೇಳ್ತಾ ಇರ್ತಾರೆ. ಬಟ್ ನಮಗೆ ಗೊತ್ತಿರಲ್ಲ, ಇನ್ ಕೇಸ್ ಅವರೇ ಏನಾದರೂ ಒಂದು ಮಿಸ್ಟೇಕ್ ಮಾಡಿದ್ರು ಅದಕ್ಕೆ ಸಬೂಬು ಕೊಟ್ಬಿಡ್ತಾರೆ. ಸೊ ಆ ಥರ ಚೆನ್ನಾಗಿರಲ್ಲ, ಅದಕ್ಕೆ ನಾನು ಈ ಥರ ಮಾಡಿದ್ದೀನಿ, ಇಲ್ಲ ಈ ಥರ ಮಾಡಿದ್ರೆ ಅದು ಚೆನ್ನಾಗಿರುತ್ತೆ, ಇಲ್ಲ ಹಿಂಗೆ ಇಟ್ಕೊಳ್ಳಿ, ನಾನು ಎಷ್ಟೋ ಮನೇಲಿ ಹೀಗೆ ಮಾಡಿದ್ದೀನಿ ಅಂತ ಹೇಳ್ತಾರೆ. ಸೊ ಅವಾಗ ನಮಗೆ ಆಪ್ಷನ್ನೇ ಇರಲ್ಲ, ನಮಗೆ ಗೊತ್ತಿರಲ್ಲ, ಅದಕ್ಕೂ ಒಂದು ಎಡವಟ್ಟಾದ್ರೂ ಗೊತ್ತೇ ಆಗಲ್ಲ. ಸೊ ನಾನು ಆಗಲೇ ವ್ಲಾಗಲ್ಲಿ ನಿಮಗೆ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಸೊ ಟೈಲ್ಸ್ ಹಾಕೋಕ್ಕೆ ಮುಂಚೆನೇ ಫ್ಲೋರಿಂಗಲ್ಲಿ ಆ್ಯಕ್ಚುಲಿ ಏನಪ್ಪ ಅಂದರೆ ವಾಶ್ ಬೇಷನ್ ಇಡೋರು ಮತ್ತು ಸಿಂಕ್ ಹತ್ರ ಎಲ್ಲ ಕನೆಕ್ಷನ್ಸ್ ಕೊಡಬೇಕು ಅಂತ ಸಿಂಕದ್ದು ಗೊತ್ತಿತ್ತು ನಮಗೆ. ಆದರೆ ಅದು ಅವ್ರ ಕೆಲಸ ಅವತ್ತು ಇರಲಿಲ್ಲ ಅಂಥೇಳಿ ಅದನ್ನು ಮಾಡಿಕೊಂಡ್ರು ಒಂದು ಸ್ವಲ್ಪ ಕೊರ್ಕೊಬೋದು ಬಿಡು ಅಂಥೇಳಿ ಅದನ್ನು ಸುಮ್ಮನಾಗಿದ್ವಿ. ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಬಟ್ ಟೈಲ್ಸ್ ಹಾಕಬೇಕಾದ್ರೆ ವಾಶ್ ಬೇಷನ್ದು ಅದ್ರ ಕೆಳಗಡೆನೇ ಬರೋದು ಅಂಥೇಳಿ ನನಗಂತೂ ನಿಜವಾಗ್ಲೂ ಗೊತ್ತಿರಲಿಲ್ಲ.
ಆ ಥರ ಮಿಸ್ಟೇಕ್ ಮಾಡ್ಕೊಂಬಿಟ್ಟಿದ್ದೀವಿ ನಾವು ಆ್ಯಕ್ಚುಲಿ. ಸೊ ನೀವು ಯಾರೆಲ್ಲ ಹೊಸ್ದಾಗಿ ಕಟ್ತಿದ್ದೀರಾ ಆ ಥರ ಮಿಸ್ಟೇಕ್ ಮಾಡ್ಕೊಳಕ್ಕೆ ಹೋಗಬೇಡಿ. ಇಲ್ಲ ಅಂತ ಹೇಳಿದ್ರೆ ನಮ್ಮ ಥರನೇ ಎರಡೆರಡು ಖರ್ಚಾಗುತ್ತೆ, ಡಬಲ್ ಆಗಿಬಿಡುತ್ತೆ. ಇನ್ನೊಂದು ಅನಿಸುತ್ತೆ, ಬೇಡ ಬಿಡು ಮಾಡೋದು ಅಂತ ಅಂದ್ಕೊಳ್ಳೋಣ ಅಂತ ಅನಿಸುತ್ತೆ. ಅವ್ರು ಹೇಳ್ತಾರೆ ಈಚೆಯಿಂದನೇ ಇನ್ನೊಂದು ಕೊಡ್ತೀನಿ ಅಂತ. ಬಟ್ ಈಚೆಯಿಂದ ಕೊಟ್ಟರು ಮತ್ತೆ 30 ಅಡಿ ಪೈಪ್ ಕೊಡಬೇಕು, ಮತ್ತು ಅದು ಒಂಥರ ಅಸಹ್ಯ ಕೂಡ ಕಾಣಿಸುತ್ತೆ. ಎರಡು ಲೆಂತ್ ಒಂದು ಮನೆ ಸುತ್ತಲೂ ಬರಬೇಕು, ಈ ಥರ ಎಲ್ಲ ಆಗಿಬಿಡುತ್ತೆ. ಸೊ ನೋಡಿಕೊಂಡು ಕೇರ್ಫುಲ್ಲಾಗಿ ಮಾಡಿದ್ರೆ ಬೆಟರು ಅಂತ ಅನಿಸುತ್ತೆ. ಮನೆ ಕಟ್ಟೋ ಅಷ್ಟರಲ್ಲಿ ಇಷ್ಟೊಂದು ರಿಸ್ಕ್ ಇರುತ್ತೆ ಅಂತ ನಿಜವಾಗ್ಲೂ ಗೊತ್ತಿರಲಿಲ್ಲ. ನಾವೆಲ್ಲ ಆ್ಯಕ್ಚುಲಿ ಈಗ ನನಗೆ ಅನ್ನಿಸ್ತಾ ಇರೋದು, ನಮ್ಮ ತಂದೆ ತಾಯಿಗೆಲ್ಲ ನಾವು ಏನು ಹೇಳ್ತಾ ಇದ್ವಿ ಅಂತ ಹೇಳಿದ್ರೆ, ನೀವೇನು ಮಾಡಿದ್ದೀರಾ ಹಾಗೆ ಹೀಗೆ ಅಂತ ಹೇಳ್ತಾಯಿದ್ವಿ. ಬಟ್ ಅವಾಗ ಅವ್ರಿಗೆ ಎಷ್ಟು ನೋವಾಗುತ್ತೆ ಅನ್ನೋದು ನಾವು ಪೇರೆಂಟಾಗಿ ನಾವು ಆ ಸ್ಥಾನದಲ್ಲಿ ನಿಂತ್ಕೊಂಡಾಗಲೇ ನಮಗೆ ಗೊತ್ತಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾವಂತೂ ಪೇರೆಂಟ್ಸ್ಗೆ ತುಂಬ ಹರ್ಟ್ ಮಾಡಿದ್ದೀನಿ ಅಂತ ನನಗೀಗ ಅನಿಸ್ತಾ ಇದೆ. ಅವರು ಅವಾಗಿನ ಕಾಲದಲ್ಲೇ ಅಷ್ಟು ಅಂದರೆ ಇರೋದಕ್ಕೊಂದು ಸೂರು ಕಟ್ಟಿದ್ದಾರೆ ಅಂತ ಹೇಳಿದ್ರೆ ಅದರದ್ದು ವ್ಯಾಲ್ಯೂ ಏನು ಅಂತ ಇವಾಗ ಗೊತ್ತಾಗ್ತಿದೆ ನಮಗೆ. ದೊಡ್ಡವ್ರು ಇಲ್ದಿರ ನಾವು ಏನೂ ಅಲ್ಲ ಅನ್ನಿಸ್ತಾ ಇದೆ ಗೈಸ್. ಗೊತ್ತಿಲ್ಲ ಅವರು ಹೆಂಗೆ ನಮಗೆ ಆ್ಯಕ್ಚುಲಿ ಏನಂದರೆ ಒಬ್ಬೊಬ್ಬರನ್ನ ಇಬ್ಬಿಬ್ಬರನ್ನ ಮಕ್ಕಳನ್ನ ಹ್ಯಾಂಡ್ಲ್ ಮಾಡೋದೇ ನಮ್ಗೆ ಇಷ್ಟೊಂದು ಕಷ್ಟ ಅನ್ನಿಸ್ತಾ ಇದೆ. ಪಾಪ ಅಂಥದ್ರಲ್ಲಿ ಅವರು 4 ಜನ ಮಕ್ಕಳನ್ನ, ಅದರಲ್ಲೂ ಅವಾಗ ನಾವೆಲ್ಲ ಹೆಣ್ಮಕ್ಳು, 4 ಜನ ಮಕ್ಕಳನ್ನ ಹೆಂಗೆ ಹ್ಯಾಂಡ್ಲ್ ಮಾಡಿದ್ದಾರೆ ಅನ್ನೋದೇ ನನಗಂತೂ ಗೊತ್ತಾಗ್ತಾ ಇಲ್ಲ. ನಿಜವಾಗ್ಲೂ ಈ ಥರ ಟೈಮಲ್ಲಿ ನಾನಂತೂ ನಮ್ಮಮ್ಮನ ತುಂಬ ನೆನೆಸ್ಕೊತೀನಿ. ಕೆಲವೊಮ್ಮೆ ಮಾತಾಡ್ಬಿಟ್ಟಿದ್ದೀವಿ. ಅವಾಗೆಲ್ಲ ನಾವು ಕನ್ನಡ ಮೀಡಿಯಮಲ್ಲಿ ಓದಿದರೆ, ಓದ್ಸಿರೋದು ನೀವು ಕನ್ನಡ ಮೀಡಿಯಮ್ಮು ಅಂತಿದ್ದೆ. ಬಟ್ ಈಗ ಅನಿಸ್ತಾ ಇದೆ ಕನ್ನಡ ಮೀಡಿಯಮಲ್ಲಿ ಓದಿದ್ರೂ ಎಷ್ಟು ಖರ್ಚಿದೆ ಅನ್ನೋದನ್ನು ನಾನು ಅಂಗಡಿ ಇಟ್ಟಿದ್ದ ಮೇಲೆ ಗೊತ್ತಾಗ್ತಿದೆ. ಯಾಕೆಂತ ಹೇಳಿದ್ರೆ ಕನ್ನಡ ಮೀಡಿಯಮ್ ಓದಿಸಿದ್ರೂ ಅವ್ರು ಅಷ್ಟೇ ಬುಕ್ಸ್ ಕೊಡಿಸ್ಬೇಕು, ಬಟ್ಟೆ ಕೊಡಿಸ್ಬೇಕು, ಪೆನ್ಸಿಲ್ ಕೊಡಿಸ್ಬೇಕು, ಎಲ್ಲ ಕೊಡಿಸ್ಬೇಕು. ಅದಕ್ಕೂ ಇದಕ್ಕೂ ಏನೂ ವ್ಯತ್ಯಾಸ ಇಲ್ಲ. ಏನಂದರೆ ಅದರಲ್ಲಿ ಒಂದು ಸ್ವಲ್ಪ ಹೈಫೈ ಲೈಫ್ ಥರ ಅಂದರೆ ಲೀಡ್ ಮಾಡ್ತೀವಿ. ವ್ಯಾನಲ್ಲಿ ಹೋಗ್ತೀವಿ, ವ್ಯಾನಲ್ಲಿ ಬರ್ತೀವಿ, ತಿಂಡಿ ಆ ಥರ ಎಲ್ಲ ಇತ್ತು. ಸೊ ನಮ್ಮ ಕಾಲದ ನಾವು ಚೈಲ್ಡ್ಹುಡ್ಡಾಗಿದ್ದಾಗ ತಿಂಡಿ ಎಲ್ಲ ಇರಲಿಲ್ಲ, ಮುದ್ದೆ ತಿನ್ಕೊಂಡು ಹೋಗ್ತಾಯಿದ್ವಿ. ಇಷ್ಟೇ ಡಿಫ್ರೆನ್ಸ್ ಇರೋದು ಬಿಟ್ಟರೆ ನನಗೆ ಬೇರೆ ಏನೂ ಡಿಫ್ರೆನ್ಸ್ ಇದೆ ಅಂತ ಅನ್ನಿಸ್ತಾ ಇಲ್ಲ. ಸೊ ಅವರು ಕೂಡ ನಮ್ಮಷ್ಟೇ ಖರ್ಚು ಮಾಡಿದ್ದಾರೆ ಅಂತ ನಾನು ಆಗಲೇ ಹೇಳ್ದಂಗೆ ನಮಗೆ ನಾವು ಪೇರೆಂಟ್ ಆದಾಗಲೇ ಅದರ ಎಕ್ಸ್ಪೀರಿಯೆನ್ಸ್ ಗೊತ್ತಾಗೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡಿದ್ರಲ್ಲ ಗೈಸ್, ಆ್ಯಕ್ಚುಲಿ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮನೆ ಮೋಲ್ಡ್ ಕತೆ ಇಷ್ಟ ಆಗಿದೆ. ನೆಕ್ಸ್ಟ್ ವ್ಲಾಗಲ್ಲಿ ವೆಲ್ಡಿಂಗ್ ಕೆಲಸದವರು ಮತ್ತು ಗ್ರಿಲ್ಲಿಂಗ್ ಕೆಲಸದವರು ಮತ್ತು ಇನ್ನೂ ಒಂದು ಸ್ವಲ್ಪ ಗೇಟ್ದೆಲ್ಲ ಪೆಂಡಿಂಗ್ ಇದೆ, ಅದೆಲ್ಲೆಲ್ಲ ಎಷ್ಟೆಷ್ಟು ಮಾಡಿದ್ರು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಕರೆಂಟ್ ಕೆಲಸನೂ ಕೂಡ ಪೆಂಡಿಂಗ್ ಇದೆ. ಅಂದರೆ ಅವ್ರದ್ದು ಪೇಂಟ್ ಮಾಡೋದಕ್ಕೆ ಏನೂ ತೊಂದರೆ ಇಲ್ಲ, ಬಟ್ ನಾವೇ ಇನ್ನೂ ಐಟಮ್ ತಂದ್ಕೊಡ್ಬೇಕು. ಸೊ ಮಿಡಲ್ ಕ್ಲಾಸ್ ಅವ್ರದ್ದು ಅಂದಮೇಲೆ ನಿಮಗೆಲ್ಲ ಗೊತ್ತೇ ಇರುತ್ತಲ್ಲ, ಸೊ ನಾವೆಲ್ಲ ಹೊಂಚ್ಕೊಂಡು ಹೊಂಚ್ಕೊಂಡು ತಂದು ಕೊಡಬೇಕು ಅಂತ. ಸೊ ನೆಕ್ಸ್ಟು ಕರೆಂಟ್ ಅವ್ರದ್ದೆಲ್ಲ ಹೊಂಚ್ಕೊಂಡು ಅವ್ರನ್ನ ಕರಿಬೇಕು. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ವ್ಲಾಗ್ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇಲ್ಲಿಗೆ ಇವತ್ತಿನ ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್, ಚಿಕೆ.